ಆತ್ಮೀಯ ಬೃಂದಾವನ ಕಂಪ್ಯೂಟರ್ನ ವೀಕ್ಷಕರೆಲ್ಲರಿಗೂ ಕೂಡ Brundavan Computer ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಲೋನ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಲೋನ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ನೀವೆಲ್ಲ ನೀವೆಲ್ಲರೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಿ. ವೀಕ್ಷಣೆ ಮಾಡ್ತಾ ಇದ್ದೀರಿ ಅಂದರೆ ಆದಷ್ಟು ಬೇಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ಇನ್ನೂ ಯಾರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅಂಥವರು ಆದಷ್ಟು ಬೇಗನೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂದು ನಾವು ತಿಳಿಸ್ತಕ್ಕಂಥ ವಿಷಯ ಲೋನ್ ಬಗ್ಗೆ. ಲೋನ್ ಅಂದರೆ ನಾವು ಹೋಮ್ ಲೋನ್ ಮತ್ತು M S M E loan. Home loan ಅಂದರೆ ಎಲ್ರಿಗೂ ಆಲ್ ಆಲ್ರೆಡಿ ಅರ್ಥ ಆಗಿರುತ್ತೆ. ಮನೆ ಕಟ್ಟೋ ಸಲುವಾಗಿ ಲೋನ್ ಅಥವಾ ಕಟ್ಟಡದ ಮೇಲೆ ಲೋನ್ ಅಥವಾ ಆಸ್ತಿಯ ಮೇಲೆ ಲೋನ್, ಇವೆಲ್ಲವೂ ಕೂಡ ನಾವು ಹೋಮ್ ಲೋನಲ್ಲಿ ಬರುತ್ತೆ. M S M E loan M S M E loan ಅಂದರೆ ನೀವು ಹಳ್ಳಿಯಲ್ಲಿ ಅಥವಾ ಸಿಟಿಯಲ್ಲಿ ನೀವು ಯಾವುದೇ ಒಂದು ಬಿಸ್ನೆಸ್ನಲ್ಲಿ ಕಿರಾಣಿ ಅಂಗಡಿ, ಹೋಟೆಲು ಅಥವಾ ಇನ್ನೂ ಮುಂತಾದ ಹಲವಾರು ಬಿಸ್ನೆಸ್ಗಳಲ್ಲಿ ನೀವು ಪಾಲ್ಗೊಂಡಿರ್ತೀರಿ. ಅಂಥ ಬಿಸ್ನೆಸ್ಗಳಿಗೆ ಲೋನನ್ನು ಸಿಗುತ್ತೆ. ಆ ಲೋನ್ ಎಲ್ಲಿ ಪಡೆದುಕೊಡ್ಬೇಕಂದ್ರೆ ನೀವು ಮೊದಲು ನಿಮ್ಮ ಹತ್ತಿರದ C S C centre, common service centre ಅಂತೇಳಿ ನಾವು ಕರಿತೀವಲ್ಲ, ಸಿ ಎಸ್ ಸಿ, ನಿಮ್ಮ ಹತ್ತಿರದ ಸಿ ಎಸ್ ಸಿ ಎಲ್ಲೇ ಇದ್ದರೂ ಕೂಡ ನೀವು ಹೋಗಿ ಸಿ ಎಸ್ ಸಿಗೆ ಹೋಗಿ ನಾವು ಈ ಥರ ಬಿಸ್ನೆಸ್ ಮಾಡ್ತಾಯಿದ್ವಿ ಅಥವಾ ಮನೆ ಕಟ್ಟಡ ಮಾಡ್ತಾಯಿದ್ದೀವಿ, ಹಾಗಾಗಿ ನಮಗೆ ಲೋನ್ ಬೇಕಂತೇಳಿ ನೀವು ಕೇಳಿದರೆ ಅವರು ಒಂದು ಲೀಡನ್ನು ಹಾಕ್ತಾರೆ. ಆ ಲೀಡಿಗೆ ಬೇಕಾಗುವ ದಾಖಲಾತಿಗಳು ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಇವು ಹಾಗೂ ಫೋನ್ ನಂಬರ್. ಫೋನ್ ನಂಬರಿಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದ ತಕ್ಷಣ ಅದು ಲೀಡ್ ಜನ್ರೇಟ್ ಆಗುತ್ತೆ. ಲೀಡ್ ಯಾವುದಕ್ಕೆ ಹಾಕ್ತಾರಂತ ನಾನು ಕೇಳಿದರೆ ಲೀಡ್ ಟೈಗರ್ ಕ್ಯಾಪಿಟಲ್ ಅಂತೇಳಿ, ಟೈಗರ್ ಕ್ಯಾಪಿಟಲ್ ಅಂತೇಳಿ ಒಂದು ಫೈನಾನ್ಸ್ ಬರುತ್ತೆ. ಆ ಫೈನಾನ್ಸ್ಗೆ ಲೀಡನ್ನು ಹಾಕ್ತಾರೆ. ಲೀಡ್ ಹಾಕಿದ ತಕ್ಷಣ ನೆಕ್ಸ್ಟು ಅವರು ಫೈನಾನ್ಸ್ನವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನಿಮ್ಮ ಮಾ ಆಸ್ತಿ ಬಗ್ಗೆ ಮತ್ತು ನಿಮ್ಮ M S M loan ಬಗ್ಗೆ ಎಲ್ಲವನ್ನು ಕೂಡ ವಿಚಾರ ಮಾಡ್ತಾರೆ. ವಿಚಾರ ಮಾಡಬೇಕಾದ್ರೆ ನಿಮಗೆ ಯಾವ ರೀತಿ ಲೋನ್ ಬೇಕು? ಇವಾಗ ಹಳ್ಳಿಯಲ್ಲಿರ್ತೀರಿ, ಹಳ್ಳಿಯಲ್ಲಿ ಒಂದು ಮನೆ ಕಟ್ತಾ ಇರ್ತೀರಿ. ಆ ಮನೆ ಕಟ್ಟಬೇಕಾದ್ರೆ ಲೋನ್ ಬೇಕಂದರೆ ನಿಮ್ಮದು ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ಆಸ್ತಿಯ ನೋಂದಣಿ ಅಂದರೆ, ಆಸ್ತಿಯ ನೋಂದಣಿ ಅಂತಂದರೆ ನಿಮ್ಮದು ಫಾರ್ಮ್ ನಂಬರ್ ನೈನ್ ಮತ್ತು ನಂಬರ್ ಲೆವೆನ್ ಎ ಅಥವಾ ಲೆವೆನ್ ಬಿ ಈ ಖಾತಾ ಆಗಿರಬೇಕು. ಈ ಖಾತಾ ಆಗಿದ್ದರೆ ಮಾತ್ರ ಫೈನಾನ್ಸ್ನಿಂದ ಲೋನ್ ಸಿಗುತ್ತೆ. ಅದೇ ಈ ಖಾತಾ ಆಗಿಲ್ಲ, ನಾವು ಪಹಣಿಯಲ್ಲಿದ್ದೀವಿ, ನಾವು ಹೊಲದಲ್ಲಿ ಅಥವಾ ನಮ್ಮ ಜಮೀನಿನಲ್ಲಿ ನಾವು ಮನೆ ಕಟ್ತಾ ಇದ್ದೀವಿ ಅಂತಂದರೆ ಫೈನಾನ್ಸ್ಲಿಂದ ಯಾವತ್ತಿಗೂ ಕೂಡ ಲೋನ್ ಆಗೋದಿಲ್ಲ. ಹಾಗಾಗಿ ಏನು ಮಾಡಬೇಕು? ನಿಮ್ಮ ಆಸ್ತಿಯನ್ನು ನೈನ್ ಮತ್ತು ಲೆವೆನ್ ಎಗೆ ಕನ್ವರ್ಟ್ ಮಾಡ್ಕೋಬೇಕು. ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಗೆ ಹೋಗಿ, ನಾವೀಗ ಮನೆ ಕಟ್ತಾ ಇದ್ದೀವಿ, ನಮ್ಮ ಆಸ್ತಿಯನ್ನು ನೋಂದಣಿ ಮಾಡಿಕೊಳ್ಳಿ ಅಂತೇಳಿ ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ವಿಸಿಟ್ ಕೊಟ್ಟರೆ, ಅವರು ನಿಮ್ಮ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂಥ ಹಳ್ಳಿಯಲ್ಲಿ ಬಂದು ವಿಸಿಟ್ ಕೊಟ್ಟು ಅವ್ರೇನು ಮಾಡ್ತಾರೆ, ನೆಕ್ಸ್ಟು ನಿಮ್ಮ ಆಸ್ತಿಯನ್ನು ನೈನ್ ಮತ್ತು ಲೆವೆನ್ ಎ ಅಥವಾ ಲೆವೆನ್ ಬಿಗೆ ಕನ್ವರ್ಟ್ ಮಾಡಿ ಈ ಆಸ್ತಿ ಈ ಖಾತಾ ಮಾಡಿಕೊಡ್ತಾರೆ. ಈ ಖಾತಾ ಆದ ತಕ್ಷಣ ನೀವು ಫೈನಾನ್ಸ್ಲಿಂದ ಅಪ್ರೂವಲ್ ಆಗುತ್ತೆ, ಲೋನ್ ಬೇಕಂದರೆ ಪಡಿಬೋದು. ಇನ್ನು ಎಮ್ ಎಸ್ ಎಮ್ ಇ ಲೋನಿಗೆ ಬಂದರೆ, ನಾವು M S M E loan ಅಂದರೆ ಇದು ಟೈಗರ್ ಕ್ಯಾಪಿಟಲ್ ಅಂತೇಳಿ ನಮ್ಮ ಹತ್ತಿರದ ಭಾಗದಲ್ಲಿ, ಅಂದರೆ ನಮ್ಮ ಸಿಂಧನೂರಿನಲ್ಲಿ ಕೂಡ ಫೈನಾನ್ಸ್ ಇದೆ, ಈ ಫೈನಾನ್ಸ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಂಧನೂರಿನಲ್ಲಿ ಎಲ್ಲಿದೆ ಅಂತ ಹೇಳ್ತೀನಿ, ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀನಿ. ಅಲ್ಲಿವರೆಗೂ ಕೂಡ ಸಿಂಧನೂರು ಭಾಗದ ಯಾರೇ ಎಮ್ ಎಸ್ ಎಮ್ ಇ ಲೋನ್ಗೆ ಅಥವಾ ಹೋಮ್ ಲೋನ್ಗೆ ಅಪ್ಲೈ ಮಾಡ್ತಾ ಇದ್ದರೆ, ನಿಮ್ಮ ಹತ್ತಿರದ ನಿಮ್ಮ ಹತ್ತಿರದ C S C centre, almost all ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಕೂಡ ಎರಡೆರಡು ಸಿ ಎಸ್ ಸಿ ಸೆಂಟ್ರ್ಗಳು ಇರ್ತವೆ ಹಳ್ಳಿಯಲ್ಲಿ. ಅಂಥ ಸಿ ಎಸ್ ಸಿ ಸೆಂಟ್ರ್ಗಳಿಗೆ ನೀವು ವಿಸಿಟ್ ಕೊಟ್ಟರೆ ಅಲ್ಲಿ ಸಿ ಎಸ್ ಸಿ ಸೆಂಟ್ರವರು ನಿಮ್ಮ ಲೀಡನ್ನು ಹಾಕ್ತಾರೆ. ಲೀಡ್ ಹಾಕಿದ ತಕ್ಷಣ ನೆಕ್ಸ್ಟ್ ಒಂದು ದಿನ ಎರಡು ದಿನ ಬಿಟ್ಟು ಫೈನಾನ್ಸ್ನವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ತಕ್ಷಣ ಎಲ್ಲವನ್ನು ಅವರೇ ವಿವರಣೆ ಮಾಡ್ತಾರೆ. ಇಂಟ್ರೆಸ್ಟ್ ಬಗ್ಗೆ, ಮಂತ್ಲಿ ಎಷ್ಟು ಬರುತ್ತೆ ಇ ಎಮ್ ಐ, ಎಷ್ಟು ಲೋನ್ ಆಗುತ್ತೆ, ಎಲ್ಲವನ್ನು ಕೂಡ ಅವರೇ ತಿಳಿಸ್ತಾರೆ. ನೀವು ಮಾಡೋದಷ್ಟೇ, ನಿಮಗೆ ಲೋನ್ ಅವಶ್ಯಕತೆ ಇದ್ದರೆ ಸೀದಾ ನಿಮ್ಮ ಸಿ ಎಸ್ ಸಿ ಸೆಂಟ್ರಿಗೆ ಹೋಗಿ ಅಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಮತ್ತು ನಿಮ್ಮ ಮೊಬೈಲ್ ನಂಬರ್ ಅಷ್ಟು ಕೊಟ್ಟರೆ ಅವರು ಸಿ ಎಸ್ ಸಿ ಸೆಂಟ್ರ್ನವರು ಲೀಡನ್ನು ಜನ್ರೇಟ್ ಮಾಡ್ತಾರೆ. ಇಂಥವರಿಗೆ ಲೋನ್ ಬೇಕು ಅಂತೇಳಿ ಲೀಡ್ ಜನ್ರೇಟ್ ಆಗಿ ಹೋಗುತ್ತೆ. ಲೀಡ್ ಜನ್ರೇಟ್ ಆದ ತಕ್ಷಣ ನೆಕ್ಸ್ಟ್ ಏನು ಮಾಡ್ತಾರೆ, ಒಂದಿನ ಅಥವಾ ಎರಡು ದಿನದಾಗ ಫೈನಾನ್ಸ್ಲಿಂದ ಕಾಲ್ ಬರುತ್ತೆ ನಿಮಗೆ. ನೀವು ಈ ಥರ ಸಿ ಎಸ್ ಎಲ್ಲಿಂದ ನಮಗೆ ಲೀಡನ್ನು ಹಾಕಿದ್ರಿ, ಆ ಲೀಡನ್ನ ಬಗ್ಗೆ ನಾವು ವಿವರಣೆ ಕೊಡ್ತೀವಿ ಅಂತೇಳಿ ಅವರೇ ಎಲ್ಲ ವಿವರಣೆ ಕೊಡ್ತಾರೆ. ಇನ್ನು ಎಮ್ ಎಸ್ ಎಮ್ ಇ ಲೋನಿಗೆ ಬರೋಕ್ಕಾದರೆ, ಎಮ್ ಎಸ್ ಎಮ್ ಇ ಲೋನ್ ಅಂದರೆ ಕಿರಾಣಿ ಅಂಗಡಿ. ಈಗ ನಿಮ್ಮ ಹಳ್ಳಿಯಲ್ಲಿ ಕಿರಾಣಿ ಅಂಗಡಿ ಮಾಡಿರ್ತೀರಿ ನೀವು, ಹಳ್ಳಿಯಲ್ಲಿ ಅಥವಾ ಸಿಟಿಯಲ್ಲಿಯೋ ಅಥವಾ ನಗರದಲ್ಲಿಯೋ ಯಾವುದೇ ಭಾಗದಲ್ಲಿ ನೀವು ಒಂದು ಐದು ವರ್ಷ ಆರು ವರ್ಷದಿಂದ ನೀವು ಕಿರಾಣಿ ಅಂಗಡಿ ಅಥವಾ ಬೇರೆ ಬೇರೆ ಹೋಟೆಲ್ ಅಥವಾ ವೆಲ್ಡಿಂಗ್ ಶಾಪ್, ನಿಮ್ಮದು ಯಾವ ಬಿಸ್ನೆಸ್ ಇರುತ್ತೆ ಆ ಬಿಸ್ನೆಸ್ ಮಾಡ್ತಾ ಇರ್ತೀರಿ. ಆ ಬಿಸ್ನೆಸ್ ಬಗ್ಗೆ ಅವ್ರು ಬಂದು ನೋಡ್ತಾರೆ. ನೋಡಿ, ನೀವು ಏನು ಬಿಸ್ನೆಸ್ ಮಾಡ್ತೀರಿ ಅಂತೇಳಿ ನೋಡ್ತಾರೆ. ನೋಡಿದ ತಕ್ಷಣ ಆ ಬಿಸ್ನೆಸ್ ಬಗ್ಗೆ, ಆ ಬಿಸ್ನೆಸ್ಸಿಗೆ ಎಷ್ಟು ಲೋನ್ ಕೊಡಬೇಕಂತೇಳಿ ಅವರೇ ಡಿಸೈಡ್ ಮಾಡ್ತಾರೆ. ಆದರೆ ನೀವು ಆ ಬಿಸ್ನೆಸ್ಸಿಗೆ ಕೂಡ ಎಮ್ ಎಸ್ ಎಮ್ ಇಗೆ ಅಪ್ಲೈ ಮಾಡಬೇಕಾದ್ರೆ ನೀವು ಸಿ ಎಸ್ ಸಿ ಸೆಂಟ್ರಿಗೆ ಹೋಗಲೇಬೇಕು. ಸಿ ಎಸ್ ಸಿ ಸೆಂಟ್ರಿಗೆ ಹೋಗಿ ನೀವು ಅಪ್ಲೈ ಮಾಡಿದರೆ, ನೆಕ್ಸ್ಟು ಇನ್ನೊಂದು ಏನಂದರೆ, M S M E loan ಮಾಡಬೇಕಾದ್ರೆ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದೇ M S M E certificate ಅಂತೇಳಿ ಕರಿತೀವಿ ನಾವು. ಅದು ಎಮ್ ಎಸ್ ಎಮ್ ಇ ಸರ್ಟಿಫಿಕೇಟ್ನ ಸಿ ಎಸ್ ಸಿ ಸೆಂಟ್ರ್ ಎಲ್ಲೇ ಇರಲಿ, ಯಾವುದೇ ನಿಮ್ಮ ಏರಿಯಾದ ಸಿ ಎಸ್ ಸಿ ಸೆಂಟ್ರಲ್ಲಿ ಇರಲಿ, ಅವರು ನಿಮಗೆ ಸಿ ಎಸ್ ಸಿ ಸೆಂಟ್ರ್ನವರು ಎಮ್ ಎಸ್ ಎಮ್ ಇ ಸರ್ಟಿಫಿಕೇಟನ್ನು ರೆಡಿ ಮಾಡಿಕೊಡ್ತಾರೆ. ಅಂಥ ಸರ್ಟಿಫಿಕೇಟ್ನಲ್ಲಿ ಆ ಸರ್ಟಿಫಿಕೇಟ್ ರೆಡಿ ಆದ ತಕ್ಷಣ ನೆಕ್ಸ್ಟ್ ಲೋನ್ಗೆ ಅಪ್ಲೈ ಮಾಡ್ಬೋದು. ಹಾಗಾಗಿ ಇಷ್ಟೆಲ್ಲ ತಿಳಿಸ್ತಾ, ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.